ಅದಕ್ಕ ಆತ್ಮೀಯ ಸಭಾ ಬಂಧು ಬಾಂಧವರಲ್ಲಿ ಸೇವನೆಯ ಪ್ರಾರ್ಥನೆ ಏನಪ್ಪ ಅಂತ ಕೇಳ.
ಹಾ ಹಾ ಏನ್ರಿಪ್ಪ?
ಅದಕ್ಕೆ ಬಾಳ ಮಾತಾಡಂಗಿಲ್ಲ, ವಿಷಯ ಅಷ್ಟ ಮಾತಾಡ್ಬೇಕಾಗೈತಿ.
ವಿಷಯಪ್ಪ ಮಾತಾಡ್ರಿ.
ಸರ್ಜರಿ ಕಲಾವಂತರು ಒಂದು ಮಾತು ಹೇಳಿರ.
ಏನಪ್ಪ?
ಏನ 10 ಜನ ಗಂಡ ಮಕ್ಕಳಿಗೆ ಒಬ್ಬ ಹೆಣ್ಣು ಸಮ ಅಂತ.
ಏನ್ರಿಪ್ಪ? ಒಬ್ಬಕ್ಕೆ ಹಾ ಹೌದು.
ಏನ ನನ್ನ ಕೇಳಿ ಆಗಲೇ ಯಾರ ಅಕ್ಕಿ ಯಾರವ ಅವನ ಹೆಸರೇನಂತೆ, ಯಾವಕ್ಕೆ ಹೆಣ್ಣು ಮಗಳ ಅಕ್ಕಿ ಹೆಸರೇನ ಹೇಳ್ತಿ?
ಹಾ ಹಾ 10 ಮಂದಿ ಹೆಣ್ಣುಮಗಳ ಯಾವಕ್ಕೆ?
ಎಂದೂ ಆಗಂಗಿಲ್ಲ, ಎಂದೂ ಆಗಂಗಿಲ್ಲ.
ಹಾ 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 ಒಂದೇದ.
ಹೌದಲ್ಲ? ಇದು ಒಂದೇದ್ದ. ಇನ್ನು ನಿನ್ನ ಮಾತಿಗೆ ಮಾತು ಮೂರು ಮಾತಾಡ್ತಾನ ನಾನು ನೇರವಾಗಿ ಇಲ್ಲೇ.
ತೋಡಿಗೆ ತೋಡಿ.
ಏನ ನಿನಗೆ ಸಂಶಯ ಬಂದ್ರೆ ಪುರಾಣ ಕೊಡ್ತಾನ.
ಹೌದು. ಹೌದು. ಹಾ ಹಾ
ಏನ 10 ಜನ ಹೆಣ್ಣು ಮಕ್ಕ ಗಂಡು ಮಕ್ಕಳಿಗೆ ಒಬ್ಬಕ್ಕೆ ಹೆಣ್ಣು ಮಗಳ ಸಮ ಅಂದಿ.
ಹಾ ಹಾ ಅಂದಿ.
10 ಜನ ಹೆಣ್ಣು ಮಕ್ಕಳಿಗೆ ಒಂದು ಜಾಲಿ ಗಿಡ ಸಮ ಅನ್ನತಕ್ಕಂಥ ಮಾತನ್ನ ಪುರಾಣದಾಗ ಬರ್ದಟ್ಟ ಜ್ಞಾನಿಗಳು.
ಮುಳ್ಳಿದ್ದದ
ಮೂಳಿಲ್ಲದಾಲು ಮೂಳಿದ್ದಿದ್ದ.
ಮುಳ್ಳಿದ್ದದ.
ಹೌದಲ್ಲ?
ಹೌದು.
ಇದು ಒಂದೇದ್ದ.
ಒಂದೇದ.
ಏನ ಇನ್ನು 100 ಮಂದಿ ಹೆಣ್ಣು ಮಕ್ಕಳಿಗೆ,
ಹಾ 100 ಮಂದಿ ಹೆಣ್ಣು ಮಕ್ಕಳಿಗೆ,
100 ಮಂದಿ ಹೆಣ್ಣು ಮಕ್ಕಳಿಗೆ ಒಬ್ಬ ಒಬ್ಬ ಗಂಡ ಮಗ ಸಮಾನ ತಕ್ಕಂಥ ಮಾತನ್ನ ಪುರಾಣದಾಗ ಬರ್ದಟ್ಟ ಜ್ಞಾನಿಗಳು.
ಎಲ್ಲಿ ಹೋದ್ವ 10 ಮಂದಿಕಿನ?
ಏನ ನಿನಗೆ ಸಂಶಯ ಬಂದ್ರೆ ಇಲ್ಲೇ ಪುರಾಣ ಕೊಡ್ತಾನ.
ಹಾ ಹೌದು.
ಏನ 10 ಮಂದಿಗೆ ಒಬ್ಬ ಗಂಡ ಮಗ ಸಮ ಅಂತ ನೀ ಹೇಳಿ, 100 ಮಂದಿಗೆ ಒಬ್ಬ ಗಂಡ ಮಗ ಸಮ ಅಂತ ನಾ ಹೇಳಿನ.
ಹೌದು. ಹಾ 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 ಹೌದು ಹೌದು ಹೌದು.
ಏನ ಇದರಾಗ ನಿನ್ನಕ್ಕಿಂತ 10 ಮೈನಸ್ ಮಾಡ್ಕೊಂಡು ನೀನು 100ರಾಗ 90 ಪಟ್ಟು ಹೆಚ್ಚಾತ.
90 ಅದಲ್ಲ. ಹೌದು. ಹಾ ಹಾ
ಏನ ಗಂಡಿನಕ್ಕಿಂತ ಹೆಣ್ಣ ಎದರಾಗೂ ಹೆಚ್ಚಿಲ್ಲ.
ಕಡಿಮೆ ಇಲ್ಲ, ಹಾ ಹೌದು ಹೌದು.
ಹೌದಲ್ಲ? ಗಂಡಿನಕ್ಕಿಂತ ಹೆಣ್ಣು ಎದರಾಗೂ ಹೆಚ್ಚಿಲ್ಲ.
ಹೆಚ್ಚಿಲ್ಲ.
ಎಟ್ ಹೆಣ್ಣು ಮಕ್ಕಳ ಗಂಡ ನಿಂತರ ನಿನಗೆ ಮುತ್ತೈತನ ಬಂದತಿ.
ಹಾ ಹಾ ಸಿರಿತಾನ.
ಗಂಡ ನಿಂತರ ನಿನ್ನ ಸೌಭಾಗ್ಯ ಸಿರಿತಾನ.
ಹಾ ಹಾ ಹೌದು.
ಹೌದಲ್ಲ? ನಮ್ಮ ಪುಣ್ಯದಿಂತ್ರ ಆರತಿ ಹಿಡಿತಿ.
ಆರ್ತಿ ಹಿಡ್ತಿ.
ಹೌದಲ್ಲ?
ಹಾ ಹಾ
ಗಂಡ ಇಲ್ಲದ ಹೆಣ್ಣು ಮಕ್ಕಳಿಗೆ ಯಾವತ್ತಿಗೂ ಕೀರ್ತಿ ಮಾಡಕ್ಕಾಗಿಲ್ಲ, ಹೆಸರು ಉಳಿಸಕ್ಕಾಗಿಲ್ಲ.
ಹೌದು ಹೌದು ಹೌದು.
ಹೌದಲ್ಲ? ಒಟ್ಟ ಹೆಣ್ಣು ಮಕ್ಕಳು ಒಟ್ಟ ಗಂಡನ ಜೋಡಿ ಇದ್ರ ನಿಮ್ದೆಲ್ಲ ಬೆಳಕ,
ಎಟ್ಟ ಬೆಳಕಿರ್ಲಿಕ್ಕ ಎಲ್ಲ ನಿಮ್ಗೆ ಹುಳುಕ, ಹೌದು ಹೌದು.
ಇಲ್ದ್ರ ಎಲ್ಲ ಹುಳಕೈತಿ. ನೀ ಎಟ್ಟ ಅಟ್ಟ ನಾ ಆಸರಕ್ಕೆ ಬಾಳೆ ಮಾಡೋದಟ್ಟ.
ಹಾ ಹಾ ಕಿರುಬ ಹಿಡ್ಕೊಂಡು ಅಡ್ಡಾಡ್ತೀನಿ.
ಹಾ ನಾ ಮುಂದ ನೀ ಹಿಂದ, ಹಾ ನಾ ಬಲಕ ನೀ ಎಡಕ.
ಹೌದು. ಹಿಂದ. ಎಡಕ್ಕ.
ಹೌದಲ್ಲ?
ಹೌದು.
ನಾ ಮಾಡಂದಿದ್ ಮಾಡುದು, ಬ್ಯಾಡಂದಿದ್ ಬಿಡುದು.
ಬಿಡ್ದು.
ಹೌದಲ್ಲ?
ಹೌದು.
ಇನ್ನೊಂದು ಮಾತು ಹೇಳಕ್ಕೆ, ಹೆಂಡತಿ ಕುಂಡ್ರಂದ್ರ ಕುತ್ತಿ ನೀನ, ನಿಂದ್ರಂದ್ರ ನಿತ್ತಿ, ಮನ್ಕೊ ಅಂದ್ರ ಮಡ್ಕೊಂಡಿ, ಅಡ್ಡಾಡಂದ್ರ ಆಡ್ಕೊಂಡಿ, ನಗಂದ್ರ ನಕ್ಕಿ ಅಂತ ಅವಕ್ಕೆ.
ಏನತ್ತ? ಹ್ಞೂ. ಹಾ ಹಾ ಯಾರಕ್ಕಿ? ನಮ್ಮಕ್ಕಿ.
ನಮ್ ಗದಿಗೆವ.
ಹಾ ನಮ್ಮಕ್ಕಿ.
ಹಾ ಇದು ಪುರಾಣದಾಗ ಐತಿವ.
ನಿನ್ನ ಸೊಸಿ ಅಕ್ಕಿ ನಟ್ ಬಸಿಲ್ಲ.
ಹೌದಲ್ಲ?
ಹೌದು.
ಏನ್ ಬಸಿತಿ ಇವನ್ನೆಲ್ಲ?
ಹಾ ಹಾ ಹೌದು.
ಹೌದಲ್ಲ? ಅದಕ್ಕೆ ಹಿಂಗೈತಿ ಮಾತ.
ಐತ್ಲೆ.
ಅದಕ್ಕೆ ಭಾಳ ಮಾತಾಡಿ ದೈವಕ್ಕೆ ವಜಾಗ್ತಕ್ಕಂಥ ಮಾತಿಲ್ಲ.
ಹಾ ಹಾ ಇಲ್ಲ.
ಹೌದಲ್ಲ?
ಹೌದು.
ಅದಕ್ಕೆ ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರು ಒಂದು ಘರ್ಷಣೆ ಕೇಳಬೇಕಾಗೈತಿ.
ಹಾ ಹಾ ಏನ್ ಮಾಡ್ಯಾರು? ಹಾ ಹಾ
ಸರಿ, ಆಗಲ ಪದ ಘರ್ಷಣೆ ಕೇಳಿರಿ ಅವ್ರ ಬೆಲೆ ಅಲ್ರಿ. ಈಗ ಆಗಲೇ ಹೋದ ಪದದಾಗ ಘರ್ಷಣೆ ಕೇಳ್ಯಾರನಂತ ಕೇಳತ್ತೀರಿ ನಿಮ್ಮನ್ನ.
ಹೌದು ಹೌದು, ಕರೆ ಐತೆ ಅವ್ರದ್ದು ಮಾತು.
ಇರ್ಲಿ ಇರ್ಲಿ.
ಇರ್ಲಿಲ್ಲ ಅವರು
ಅದಕ್ಕೆ ಈ ಪದಕ್ಕೆ ನಾವು ಕೇಳ್ತಕ್ಕಂಥ ಘರ್ಷಣೆ ಯಾಕಪ್ಪ ಅಂತ ಕೇಳ.
ಅವರು ಚಂಚನ ಹಾಡಿಕೆ ಮಾಡಿ ಬ್ಯಾಸತ್ತಲ್ಲ ಅವರು.
ಹಾ, ಈಗ ಊಟ ಮಾಡ್ಬೇಕಾದ್ರೆ ಕೈ ತಕೋತೀವಿ ನಾವು.
ಹೌದು. ಊಟ ಮಾಡ್ಬೇಕಾದ್ರೆ ಕೈ ತಕ್ಕೋತು.
ಕೈ ತಕೊಂಡ್ ಊಟ ಮಾಡ್ತೀವಿ.
ಹೌದು.
ಹಂಗ ಕೈ ತಕೊಂಡ್ರೆ ಯಾರ ಪ್ರೀತಿ ಪ್ರಕಾರ ಯಾರಿಗೆ ಸಂತೋಷ ಆಕೈತಿ.
ಹೌದು ಹೌದು.
ನಮ್ಮ ಘರ್ಷಣೆ ಇದ ಸರ್ವಡಿ ಟೀಚರ್ಗಳು ಬಂದ್ರೆ ಹೇಳ್ಬೋದು, ಕೇಳ್ಬೋದು.
ಹಿಂಗ ಇರ್ಲಿ ಕರೆ ಹೊಳ್ಳಿ ನಮ್ಮನ್ನ ಕೇಳ್ಬೋದು. ಹೌದು ಹೌದು.
ಹೌದಲ್ಲ? ಅದಕ್ಕೆ ಹಿಂಗೈತಿ ಮಾತ.
ಐತ್ಲೆ.
ಬಾ ಮಾತಾಡಿ ದೇವಕ್ಕೆ ಆಗ್ತಕ್ಕಂಥ ಮಾತಿಲ್ಲ.
ಇಲ್ಲ.
ಹೌದಲ್ಲ?
ಹೌದು.
ಇನ್ನೊಂದು ಮಾತು ಕೇಳಿದ್ನ ಅವ್ರನ್ನ.
ಏನತ್ತ?
ಆದಿದ ಕಾಲದಾಗ ನೀನು ನಾರಾಯಣ ಶಕ್ತಿ ಇಟ್ಟಿ, ನಾ ಕಲ್ಪೇಶ್ವರನ ಇಟ್ಟನು.
ಹೌದು ಹೌದು.
ಹೌದಲ್ಲ? ಆದಿ ಅಂದ್ರೆ ಮೊದಲು ಅಂದಂಗ ನಿಮ್ಮ ಅವ್ವಾನಿಕಿಂತ ಮೊದಲು ನಮ್ಮ ಅಪ್ಪ ಅದಾನು.
ಹಾ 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 ಹಾ.
ಏನ ನೀ ಮೊದಲಿದ್ದಂಗತ್ತು ನಾ ಮೊದಲಿದ್ದಂಗತ್ತು, ಹೆಣ್ಣು ಹೆಚ್ಚಾತು ಗಂಡ ಹೆಚ್ಚಾತು ಅಂತ ಕೇಳಿದ್ನ್ಯಾ.
ಹೌದು. ಹಾ ಹಾ.
ಅದಕ್ಕೆ ಹೇಳ್ತಾಳ ಈಕಿ, ನಾ ತಿಳ್ಕೊತಾಳೆ ಆಂಬಲ್ ಅಂತ ಮಾಡಿದ್ನಿ.
ಏನತ್ತ? ಕಲ್ಪೇಶ್ವರ ನಿಮ್ ವಂಶದವ್ರ ಅವ್ರಪ್ಪ?
ಏನ್ ನಮ್ಮ ಅಪ್ಪ ನಿಮ್ಮ ಅಪ್ಪ ನನಕ್ಕಿಂತ ಮೊದಲು ನಮ್ಮ ಅಪ್ಪ ಅದಾನಂದಿ, ಯಾರ ಹೆಸರಿಲ್ಲ ನಮಗಂತ ತೋರ್ಸಿಲ್ಲ ಹೇಳಿ ನನ್ನ.
ಹಾ. ಹ್ಮ್ ಹೌದು.
ನಾ ಹೆಸರಿಲ್ಲ ಹೇಳಿಲ್ಲ.
ಹಾ ಹಾ
ನಿನಗೆ ಯಾವ ಬೇಕಲ್ಲ ಅವನ ಕೊಡ್ತೀನಿ ನೋಡ.
ಹಾ ಹಾ. ಯಾರು ಸೊಮ್ನಿಂಗ್ ಬೇಕಾ?
ನಿನ್ ಕಲ್ಪೇಶ ಅಂದಿ ಕಲ್ಪೇಶನ ಕೊಡ್ತಾನ.
ಹಾ ಹಾ.
ಏನ ಪರಮಾತ್ಮ ಅಂದಿ ಪರಮಾತ್ಮನ ಕೊಡ್ತಾನ.
ಕೊಡ್ತ ನೋಡಿ, ಯಾರು ಬೇಕು ನಿಂಗ?
ಹಿಂಗ ಟಚಿಂಗ್ ನೋಡಿ ನಂಬುದು.
ಹೌದು ಹೌದು.
ಹೌದಲ್ಲ? ಅದಕ್ಕೆ ಹಿಂಗೈತಿ ಮಾತ.
ಐತ್ಲೆ.
ಅದಕ್ಕೆ ಇನ್ನೊಂದು ಮಾತು ಹೇಳೋರು, ಮೂರ್ ಲೋಕದಾಗ ಇರ್ತಕ್ಕಂಥ ಹೆಣ್ಣು ಮಕ್ಕಳೆಲ್ಲ ಅವರ ದೇವಿ ಸ್ವರೂಪರಂತ.
ಏನತ್ತ? ಹಾ ಹಾ. ದೇವಿ ಸ್ವರೂಪ.
ನಿಮ್ಮ ಗಂಡ ಮಕ್ಕಳೆಲ್ಲ ಯಾರ ಸ್ವರೂಪರಂತ?
ದೇವ್ರ ಸ್ವರೂಪ.
ನಂದು ಒಟ್ಟ ಕ್ವಾಯಿ ಕುಯಿ ಕಾಯಿ ಕುಯಿ ಯಾವಾರಿಲ್ಲ ಅಂದ.
ಇಲ್ಲ ಇಲ್ಲ.
ನೀ ಏನ್ ಕೇಳ್ತಿಲ್ಲ, ಗುಂಡು ಹೋಗದಂಗ ನೇರವಾಗಿ ಹೋಗ್ತಾರ ನಂದು.
ಏಕ್ ಮಾರ್ ದೋ ತುಕಡ.
ಹಾ, ಅದಕ್ಕ ಒಟ್ಟ ಈ ಜಗತ್ನ್ಯಾಗ ಇರ್ತಕ್ಕಂಥ ಎಷ್ಟು ಮಂದಿ ಗಂಡ ಮಕ್ಕಳು ಅದಾರಲ್ಲ, ಒಬ್ಬರನ್ನು ಬಿಡಲ್ಲ.
ಹೌದು. ಹಾ ಹಾ.
ಏನ ಎಷ್ಟು ಮಂದಿ ಗಂಡ ಮಕ್ಕಳು ಅದಾರಲ್ಲ, ಎಲ್ಲಾರು ಪರಮಾತ್ಮನ ಅಂಶದವ್ರು ಅಂತಕ್ಕಂಥ ಮಾತನ್ನ ಪುರಾಣದಾಗ ಬರ್ದಿಟ್ಟಾರ ನೆನೆಗ.
ಹಾ ಹಾ. ಪರಮಾತ್ಮನ ಅವಸರ.
ಹಾ, ಇನ್ನ ನಮ್ಮಪ್ಪ ಕಲ್ಪೇಶಿಗೆ ಹೆಣ್ಣಿನ ಸಂಬಂಧ ಐತಿ, ಭೂಮಿಯಾಗ ಹುಟ್ಟ್ಯಾನಂತಾರ ಅವ್ರು.
ಹೌದು. ಹಾ ಹಾ.
ಏನ ಒಟ್ಟ ನಮ್ಮಪ್ಪ ಕಲ್ಪೇಶಿದ್ದಾಗ ಭೂಮಿಯೇ ಇಲ್ಲ ಅನ್ನೋ ಪುರಾಣ ಕೊಡ್ತಾನ.
ಭೂಮಿಯ ಹುಟ್ಟಾರಪ್ಪ. ಇದಕ್ಕೇನಂತೀರಿ?
ಹೌದಲ್ಲ?
ಹೌದು.
ಹಿಂಗ ತೋಡಿ ತೋಡಿ ಮಾತಾಡ್ಬೇಕಂದ್ರ
ಹಾ ಹಾ. ಹೌದು.
ತೋಡಿ ಆಕತಿ.
ತೋಡಿ ಆಕತಿ.
ಹೌದಲ್ಲ?
ಹೌದು.
ಅದಕ್ಕೆ ಬಾಳ ಮಾತಾಡಿದ ಅಂತಕ್ಕಂಥ ಮಾತಿಲ್ಲ.
ಇಲ್ಲ.
ಯಥಾ ಪ್ರಕಾರ ಐದ್ ನೋಡಿ ಚಾಲ ಹಾಡಿ ಚಾನ್ ಸರ್ಜೋಡಿ ಕಲ ಅಂತ ಹೊಕ್ಕೈತಿ.
ಹಾಡಿ ಹೌದೌದು.
ಮರಚಿ ಮೋನಿ ಜನಿಸಿ ಬಂದನು ಚೊಚ್ಚಲ ಮಗವರ.
ಮರಚಿ ಮೋನು ಜನಿಸಿ ಬಂದನ ನಮಗವರ.
ಅರುಚಲ ಮಗನಾಗಿ ಜನಿಸಿ ಬಂದನು ಅತ್ರಿಕುಮಾರ.
ಮರಚಲ ಮಗನಾಗಿ ಹುಟ್ಟಿ ಬಂದನ ಕುಮಾರ.
ತಾಯಿ ಇಲ್ಲದೆ 10 ಮಂದಿ ಹಿಂಗ ಹುಟ್ಟಿ ಬಂದಾರ.
ತಾಯಿ ಇಲ್ಲದೆ 10 ಮಂದಿ ಹುಟ್ಟಿ ಬಂದಾರ.
ತಾಯಿ ಇಲ್ಲದೆ 10 ಮಂದಿ ಹಿಂಗ ಹುಟ್ಟಿ ಬಂದಾರ.
ತಾಯಿ ಇಲ್ಲದೆ 10 ಮಂದಿ ಹಿಂಗ ಹುಟ್ಟಿ ಬಂದಾರ.
ಕೇಳಿದ ಪ್ರಶ್ನೆಗ ಉತ್ತರ
ಮಾಡಬೇಡ ಬಡಿವಾರ. ನೀ ಕೇಳಿದ ಪ್ರಶ್ನೆಗೆ ಉತ್ತರ ಮಾಡಬೇಡ ಬಡಿವಾರ. ಹೆಣ್ಣಾಗಿ ಹುಟ್ಟಿ ಸಣ್ಣಾಗಿ ನಡೆದು ಗಂಡನ ಕುಡಿಕಾರ. ಹೆಣ್ಣಾಗಿ ಹುಟ್ಟಿ ಸಣ್ಣಾಗಿ ನಡೆದು ಗಂಡನ ಕುಡಿಕಾರ. ಗಂಡನ ಹೊರತ ಹೆಣ್ಣು ಮಕ್ಕಳಿಗೆ ದೇವರಿಲ್ಲೋ ಯಾರ. ಹೆಣ್ಣು ಮಕ್ಕಳಿಗೆ ಗಂಡನ ಹೊರತು ಎಲ್ಲೋ ಯಾವ ದೇವರ. ಪತಿಯ ಪರಮಾತ್ಮ ಎಂದು ತಿಳಿದು ನೀ ಕುಡಿಯಬೇಕ ನೀರ. ಪತಿಯ ಪರಮಾತ್ಮ ಎಂದು ತಿಳಿದು ಕುಡಿಯಬೇಕ ನೀರ. ಪತಿಯ ಪರಮಾತ್ಮ ಎಂದು ತಿಳಿದು ನೀ ಕುಡಿಯಬೇಕ ನೀರ. ಪತಿಯ ಪರಮಾತ್ಮ ಎಂದು ತಿಳಿದು ಕುಡಿಯಬೇಕ ನೀರ. ಮಾನವ ಜನ್ಮಕ್ಕ ಬಂದು ಮರತ ಕ್ಯಾರಿ ನೀ ಆಗಬೇಡಪ್ಪ ಮಾರ. ಮಾನವ ಜನ್ಮಕ್ಕ ಬಂದು ಮರತ ಕ್ಯಾರಿ ನೀ ಆಗಬೇಡಪ್ಪ ಮಾರ. ಎಲ್ಲ ಹೊತ್ತಂತ ಯಾವ ಮಾಡತಾರ ಸುಮದೋಳ ಮುದುಕ್ಯಾರ. ಓ ಎಲ್ಲ ಹೊತ್ತಂತ ಯಾವ ಮಾಡ ಸುಮದೋಳ ಮುದುಕ್ಯಾರ. ಓ ಮಾವನ ಕಡತ ಸುತ್ತಾರ. ಸಣ್ಣಾಗಿ ಹುಟ್ಟಿ ಸಣ್ಣಾಗಿ ನಡೆದು ಗಂಡನ ಕುಡಿತಾರ. ಗಂಡನ ಹೊರತ ಹೆಣ್ಣು ಮಕ್ಕಳಿಗೆ ದೇವರಿಲ್ಲ ಯಾರ. ಹೆಣ್ಣು ಮಕ್ಕಳಿಗೆ ಗಂಡನ ಹೊರತು ಇಲ್ಲ ಯಾವ ದೇವರ. ಪತಿಯ ಪರಮಾತ್ಮ ಎಂದು ತಿಳಿದು ನೀ ಕುಡಿಯಬೇಕ ನೀರ. ಓ ಪತಿಯ ಪರಮಾತ್ಮ ಎಂದು ತಿಳಿದು ಕುಡಿಯಬೇಕ ನೀರ. ಮಾನವ ಜನ್ಮಕ್ಕ ಬಂದು ಮರತ ಕ್ಯಾರಿನಿ ಆಗಬೇಡಪ್ಪ ಮಾರ. ಮಾನವ ಜನ್ಮಕ್ಕ ಬಂದು ಮರತ ಕ್ಯಾರಿನಿ ಆಗಬೇಡಪ್ಪ ಮಾರ.
ಎಂಬ ಜಾಗಕ್ಕ ಬಂದು ನೆನದನ ವಿಠಲ ದೇವರ. ಎಂಬ ಜಾಗಕ್ಕ ಬಂದು ನೆನದನ ವಿಠಲ ದೇವರ. ಅಂಗಮತಿಯ ಕಂದ ವಿಠಲಗ ಕೊಟ್ಟ ಶನಿವಾರ. ಸಣ್ಣ ವಿಠಲಗ ಹಾಡ ಹಾಡುದಕ್ಕ ಕೊಟ್ಟ ಶನಿವಾರ. ಸಣ್ಣ ವಿಠಲಗ ಹಾಡ ಹಾಡುದಕ್ಕ ಕೊಟ್ಟ ಬಿಟ್ಟನವರ. ಓ ಸಣ್ಣ ವಿಠಲಗ ಹಾಡ ಹಾಡುದಕ್ಕ ಕೊಟ್ಟ ಕೃಷ್ಣ ಶೂರ. ಹುಡುಗ ವಿಠಲಗ ಹಾಡ ಹಾಡುದಕ್ಕ ಚಿದಾನಂದ ಕೊಡ್ತಾನ ಸೂರ. ಸಣ್ಣ ವಿಠಲಗ ಶಂಕರ್ ತಾರ್ಸ್ಯಾರ. ದೇಶದೊಳಗ ನಮ್ಮ ವಾಸುಳ ಗುಡನ್ಕೆರೆ ನಾಡಿಗೆ ಜಾಹೀರ. ನನ್ನ ಗುಡನ್ಕೆರೆ ನಾಡಿಗೆ ಜಾಹೀರ. ಊರ ದಂಡಗ ವಾಸ ಮಾಡನ ಹನುಮಂತ ದೇವರ. ಊರ ದಂಡಗ ವಾಸ ಮಾಡನ ಮಾರುತಿ ದೇವರ. ಸಣ್ಣ ವಿಠಲಗ ಹಾಡ ಹಾಡುದಕ್ಕ ಪಟ್ಟ ಕಶನವರ. ಸಣ್ಣ ವಿಠಲಗ ಹಾಡ ಹಾಡುದಕ್ಕ ಕೊಟ್ಟ ಕಶನವರ. ಆ ಹೆಣ್ಣ ಹಾಡವ್ರಿಗಿನ ಎಂದೆಂದು ಅಂಜಿಲ್ಲ ಹೋಗು ತನಕ ಉಸಿರ. ಹೆಣ್ಣ ಹಾಡೋರಿಗೆ ಎಂದೆಂದು ಅಂಜಿಲ್ಲ ಇರುವ ತನಕ ಉಸಿರ.
ಊರ್ ತುಂಬ ಹವಾ ಮಾಡಿ ನಾಡೆಲ್ಲ ಸಾಲ ಮಾಡಿ ತಂದನ ಪ್ರವಾಸಕಾರ.
ಊರ್ ತುಂಬ ಅಡ್ಡಾಡಿ ಊರ್ ತುಂಬ ಹವಾ ಮಾಡಿ ಊರ್ ತುಂಬ ದೇಣೆ ಮಾಡಿ ತಂದನ ಮಾರುತಿ ಕಾರ.
ಕಾಲಿಗೊಂದ ಕೈಗೊಂದ ಆಳ ಇಟ್ಟಾನ ತಗಿಲಾಕ ಕಾರಿನ ಡೋರ. ಕಾಲಿಗೊಂದ ಕೈಗೊಂದ ಆಳ ಇಟ್ಟಾನ ತಗಿಲಾಕ ಕಾರಿನ ಡೋರ.